ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಮಕ್ಕಳಿಗೆ ಇವಾಗ ಶಾಲೆಗೆ ಸೇರಿಸ್ಬೇಕಾದ್ರೆ ಕೆಲವೊಂದು ಸರಿ ಎಲ್ ಕೆ ಜಿಗೆ ಸೇರಿಸ್ಬೇಕಾಗಿರುತ್ತೆ, ಅಂದರೆ nursery ಓದಿದ ಆದಮೇಲೆ. ಬಟ್ ಸ್ವಲ್ಪ ವರ್ಷ, ಒಂದು ವರ್ಷ ದೊಡ್ಡವರಿದ್ದಾರೆ, ಎರಡು ವರ್ಷ ದೊಡ್ಡವರಿದ್ದಾರೆ ಅಂತ ಇಲ್ಲ ಡೈರೆಕ್ಟಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬಿಡೋಣ, ಒಂದು ವರ್ಷ ಉಳಿಯುತ್ತೆ, ಹೀಗೆಲ್ಲ ಯೋಚನೆ ಮಾಡ್ತೀವಿ. ಆಮೇಲೆ ಮಕ್ಕಳಿಗೆ ಮೊದಲನೇ ಸರಿ ಶಾಲೆಗೆ ಸೇರಿಸ್ತಿರ್ಬೇಕಾದ್ರೆ nursery ಓದೋಕೆ ಡೈರೆಕ್ಟಾಗಿ ಒಂದೇ ಸರಿ ಯು ಕೆ ಜಿ ಸೇರಿಸ್ಬಿಡೋಣ, ಎಲ್ ಕೆ ಜಿ ಬೇಡ ಬೇಡ, ಹೀಗೆ ಹೇಗಿದ್ರೂ ಕರೆಕ್ಟಾಗಿ ಆ ಸಿಕ್ಸ್ ಇಯರ್ಸ್ ಇದೆ ಈಗ ಮಗುಗೆ, ಹೀಗೆ ಯೋಚನೆ ಮಾಡಿ ಕೆಲವೊಂದ್ಸರಿ ನಾವೇನು ಮಾಡ್ಬಿಡ್ತೀವಿ, ಮಕ್ಕಳಿಗೆ nursery ಎಲ್ ಕೆ ಜಿ ಎರಡು ಓದ್ಸಲ್ಲ, ಒಂದೇ ಸರಿ ಯು ಕೆ ಜಿಗೆ ಹಾಕ್ಬಿಡ್ತೀವಿ. ಕೆಲವು ಪೋಷಕರು ಏನ್ ಮಾಡ್ತಾರೆ, ಇಲ್ಲ ಏಳು ವರ್ಷ ಆಗಿದೆ, ಆಮೇಲೆ ಆರು ವರ್ಷಕ್ಕಿಂತ ಮೇಲಾಗಿದೆ, ಡೈರೆಕ್ಟಾಗಿ ಒಂದ್ ಒಂದನೇ ತರಗತಿಗೆ ಹಾಕ್ಬಿಡೋಣ ಅಂತ ಮಗುನ ಡೈರೆಕ್ಟಾಗಿ ಒಂದನೇ ತರಗತಿಗೆ ಹಾಕ್ಬಿಡ್ತಾರೆ. ಇಲ್ಲಿ ಏನಾಗತ್ತೆ ಅಂದ್ರೆ, ಆ nurseryಯಲ್ಲಿ ಮೊದಲು ಶಾಲೆಗೆ ಹೋಗೋದಕ್ಕೆ ಪ್ರಾರಂಭ ಮಾಡಿ ರೂಢಿ ಮಾಡ್ಕೊಳ್ಳೋದಕ್ಕೆ nursery ತುಂಬಾ ಉಪಯೋಗ ಆಗುತ್ತೆ ಮಕ್ಕಳಿಗೆ. ಅಲ್ಲಿ ಬೇಸಿಕ್ಸ್ ಅಂದ್ರೆ ನಮ್ಗೆ ಕ್ಲಾಸಲ್ಲಿದ್ದಾಗ ಹೇಗಿರ್ಬೇಕು ತರಗತಿಯಲ್ಲಿ, ಆಮೇಲೆ ಆ ತರಗತಿಗೆ ಹೇಗ್ ಹೊಂದ್ಕೋಬೇಕು, ಹೀಗೆಲ್ಲ ಮಕ್ಕಳಿಗೆ ಮೊದಲು ರೂಢಿ ಆಗತ್ತೆ nurseryಯಲ್ಲಿ. ಆಮೇಲೆ ಚಿಕ್ಕ ಚಿಕ್ಕ ಪದ್ಯಗಳು ಹೇಳ್ಕೊಡ್ತಾರೆ, ಆಮೇಲೆ ಎರಡು ಅಕ್ಷರದ ಪದಗಳನ್ನ ಹೇಳ್ಕೊಡ್ತಾರೆ. ಆಮೇಲೆ ಆ ಯಾವುದೇ ಒಂದು ಭಾಷೆಯ ಅದರ ಎ ಬಿ ಸಿ ಡಿ ಇರ್ಬೋದು, ಇಲ್ಲ I E ಇರ್ಬೋದು, ಬೇಸಿಕ್ಸ್ ಏನೆಲ್ಲ ಇರುತ್ತೋ ಅದನ್ನ nurseryಯಿಂದ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಎಲ್ ಕೆ ಜಿಯಲ್ಲಿ ನಮಗೆ ರೈಟಿಂಗ್ ಬಂದ್ಬಿಡುತ್ತೆ. ಅಲ್ಲಿ ಬರೆಯೋದರ ಒಂದು ಹವ್ಯಾಸವನ್ನ ರೂಢಿ ಮಾಡ್ಕೊಳ್ಳೋಕೆ, ಬರೆಯೋದನ್ನ ನಾವು ರೂಢಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ಕಾಪಿ ಪುಸ್ತಕಗಳನ್ನ ಕೊಡ್ತಾರೆ ಶಾಲೆಗಳಲ್ಲಿ. ಸೊ ಮಕ್ಕಳು ಅಲ್ಲಿ ಹೇಗ್ ಬರೆಯೋದು, ಅ I E ಇರ್ಬೋದು, ಆಮೇಲೆ ಎ ಬಿ ಸಿ ಡಿ ಇರ್ಬೋದು, ಆಮೇಲೆ ಸ್ಟ್ಯಾಂಡಿಂಗ್ ಲೈನ್, ಆಮೇಲೆ ಸ್ಲೀಪಿಂಗ್ ಲೈನು, ಈ ಈ ತರ ಕರ್ವ್ಸ್ ಯಾವೆಲ್ಲ ತರದ್ದಿದೆ ಈ ತರ. ಆಮೇಲೆ ಶೇಪ್ಸ್ ಯಾವ್ಯಾವ ಇದಾವೆ, ರೆಕ್ಟ್ಯಾಂಗಲ್ ಇರ್ಬೋದು, ಟ್ರಯಾಂಗಲ್ ಇರ್ಬೋದು, ಈ ತರ ಶೇಪ್ಸ್ ಎಲ್ಲ ಹೇಳ್ಕೊಡ್ತಾರೆ. ಸೊ ಈ ಒಂದು nursery, L K G, U K G ಈ ಮೂರು ತರಗತಿಗಳಲ್ಲೂ ಸಹ ಬೇರೆ ಬೇರೆಯ ಒಂದು ಎಲ್ಲಾ ನಮ್ಗೆ ಯಾವ ಭಾಷೆ ಬಗ್ಗೆ ಇರ್ಬೋದು, ಗಣಿತದ ಬಗ್ಗೆ ಇರ್ಬೋದು, ಅದಕ್ಕೆ ಬೇಕಾಗುವ ಬೇಸಿಕ್ ಮಾಹಿತಿ ನಾವೇನಂತ ಕರಿತೀವಿ ಎಲ್ಲಾನು ಸಹ ಈ ಒಂದು L K G U K ಜಿಯಲ್ಲಿ ಅವರು ಚೆನ್ನಾಗಿ ಕ್ಲಾಸಲ್ಲಿ ಹೇಳ್ಕೊಡ್ತಿರ್ತಾರೆ ಟೀಚರ್ಸ್. ಸೊ ಇವೆರಡೂನು ನಾವು ಕಲ್ತಿಲ್ಲ, ನಮ್ಮ ಮಕ್ಕಳು ಒಂದೇ ಸರಿ ಏಜ್ ಇದೆ, ಸಿಕ್ಸ್ ಇಯರ್ಸ್ ಮೇಲೆ ಇದೆ ನಮ್ಮ ಮಗು, ಸೊ ಒಂದೇ ಸರಿ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ ಕೆಲವೊಂದು ಪೋಷಕರು. ಆಮೇಲೆ lkg ಬೇಡ, ಒಂದೇ ಸರಿ ukg ಗೆ ಹಾಕ್ಬಿಡೋಣ ಅಂತ ಹಲವಾರು ಮಕ್ಕಳನ್ನ ಡೈರೆಕ್ಟ್ ಆಗಿ lkg ಬೇಡ ukg ಗೆ ಸೇರ್ಸ್ಬಿಡ್ತಾರೆ. ಅಲ್ಲಿ ಏನಾಗತ್ತೆ ಅಂದ್ರೆ, ಈಗ ಎರಡು ಅಕ್ಷರದ ಪದಗಳನ್ನ ಹೇಳ್ಕೊಟ್ಟಿರ್ತಾರೆ nurseryಯಲ್ಲಿ, ಆಮೇಲೆ ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತಿರ್ತಾರೆ, ಆಮೇಲೆ ಪದಗಳ ಉಚ್ಚಾರಣೆ ಹೇಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತಿರ್ತಾರೆ, ಆಮೇಲೆ ತರಗತಿಗೆ ಹೇಗೆಲ್ಲ ಹೊಂದ್ಕೊಳ್ಬೇಕು, ಅವರ ರುಟೀನ್ಸ್ ಎಲ್ಲ, ಈ ಎಲ್ಲಾ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಸಹ nursery lkg ukg ಯಲ್ಲಿ ಮಕ್ಕಳು ಕಲಿಯುತ್ತೆ. ಅಲ್ಲಿ ಅದನ್ನೇ ಬೇಸಿಕ್ ಅದು ಸ ಕಲಿಯಕ್ ಆಗ್ಲಿಲ್ಲ ಮಕ್ಕಳಿಗೆ ಒಂದೇ ಸರಿ ದೊಡ್ಡ ಕ್ಲಾಸಿಗೆ ಹೋದ್ರೆ, lkg ಓದ್ಲಿಲ್ಲ ukg ಗೆ ಡೈರೆಕ್ಟ್ ಆಗಿ ಹೋದ್ರೆ, lkg ukg ಎರಡೂ ಓದ್ಲಿಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದ್ರೆ, ಆಗ ಮಗುಗೆ ಏನಾಗತ್ತೆ, ಕಲಿಕೆಯಲ್ಲಿ ತುಂಬಾ ಒತ್ತಡ ಆ ಮಗುವಿನ ಮೇಲೆ ಬೀಳುತ್ತೆ. ಕರ್ಸಿವ್ ರೈಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿರ್ತಾರೆ ಸ್ಕೂಲ್ಸಲ್ಲಿ ಈ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಆಲ್ಮೋಸ್ಟ್. lkg ಯಲ್ಲಿ ಸ್ವಲ್ಪ ಇರುತ್ತೆ, ಬಟ್ ಅಲ್ಲಿ ಕರ್ಸಿವ್ ರೈಟಿಂಗ್ ಅಲ್ಲಿ ಎರಡೇ ಅಕ್ಷರಗಳ ಪದಗಳಿರೋದ್ರಿಂದ ನಾವು ಅಷ್ಟು ಯೂಸ್ ಆಗಲ್ಲ. ukg ಯಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಕರ್ಸಿವ್ ರೈಟಿಂಗ್ ಎಲ್ಲಾ ಸ್ಕೂಲಲ್ಲಿ ಸ್ಕೂಲ್ಸಲ್ಲೂ ಇರುತ್ತೆ ನಗರ ಪ್ರದೇಶಗಳಲ್ಲಿ. ಸೊ ಮಕ್ಕಳನ್ನ ಒಂದೇ ಸರಿ ನಾವು ಒಂದು lkg ಓದಿಸ್ಲಿಲ್ಲ ನೆಕ್ಸ್ಟ್ ಕ್ಲಾಸಿಗೆ ಹಾಕ್ಬಿಟ್ರೆ ಇದರಿಂದ ಮಕ್ಕಳಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಆಮೇಲೆ ಈ ಯಾವ ವಿಷಯದಲ್ಲಿ ಮುಂಚೆ ಯಾವೆಲ್ಲ ಅಂಶಗಳನ್ನ ತಿಳ್ಕೊಂಡಿರ್ಬೇಕು ಆ ಎಲ್ಲ ಅಂಶಗಳನ್ನ ಕೆಲವೊಂದ್ ಸರಿ ತಿಳ್ಕೊಳಕ್ ಆಗಿರಲ್ಲ ಮಕ್ಕಳಲ್ಲಿ. ಯಾಕೆ ಅಂದ್ರೆ ಆ ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಪ್ಸ್ ಅಂತ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಆಮೇಲೆ ಟೂ ಲೆಟರ್ ವರ್ಡ್ಸ್ ಹೇಳ್ಕೊಟ್ಟಿರ್ತಾರೆ. ಆಮೇಲೆ ಕನ್ನಡದಲ್ಲಿ ಆ ಇವಾಗ ನಾವು ಅ ಆ ಇ ಅಂತ ನಾವು ಏನು ಕರಿತೀವಿ ಅವ್ ಅದ್ರಲ್ಲೂ ಸಹ ಹೇಗೆ ಉಚ್ಚಾರಣೆ ಮಾಡ್ಬೇಕು, ಬರೆಯೋದು ಹೇಗೆ ಸ್ಟಾರ್ಟ್ ಮಾಡ್ಬೇಕು, ಹೀಗೆ ಹಲವಾರು ವಿಷಯಗಳನ್ನ ಈ ಶಾಲೆ ಪ್ರಾರಂಭದಲ್ಲಿ lkg ಅಂತ ನಾವು ಏನ್ ಕರಿತೀವಲ್ಲ ಅದ್ರಲ್ಲಿ ಹೇಳ್ಕೊಟ್ಟಿರ್ತಾರೆ. ಈಗ ಪೋಷಕರು ಹಲವಾರು ಪೋಷಕರು ಏನ್ ಮಾಡ್ತಾರೆ ಅಂದ್ರೆ, ವಯಸ್ಸು ಸ್ವಲ್ಪ ದೊಡ್ಡದೇ ಇದೆ ಅಂದ್ರೆ ಆರು ಆರು ವರ್ಷ ಆಗೋಗಿದೆ, ಸೊ ನಾವು ಡೈರೆಕ್ಟ್ ಆಗಿ ukg ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕ್ಬಿಡೋಣ ಅಂತ ಹಾಕ್ಬಿಡ್ತಾರೆ. ಹಾಕಿದಾಗ ಮಕ್ಳಿಗೆ ಒಂದು ವರ್ಷ ಒಂದೂವರೆ ವರ್ಷ ಹೇಗೆ ಕಲಿಯೋದು, ಆಮೇಲೆ ಬರೆಯೋದು ಹೇಗೆ, ಆಮೇಲೆ ಅಕ್ಷರಗಳನ್ನ ಗುರುತಿಸೋದು ಹೇಗೆ, ಯಾವ ಅಕ್ಷರ ಎಲ್ಲಿ ಬರಿಬೇಕು, ಅವಾಗ ಈಗ ಎಲ್ಲಾ ಒಂದು ಶಾಲೆಯಲ್ಲಿನೂ ಸಹ ಆ, ನಾವು ಆರ್ಟಿಕಲ್ಸ್ ಅಂತ ನಾವು ಏನ್ ಕರಿತೀವಿ ಇಂಗ್ಲಿಷಲ್ಲಿ ಎ ಆ್ಯಂಡ್ the, ಅದು lkg ಶುರು ಆಗಿರತ್ತೆ ಮಕ್ಕಳಿಗೆ. ಹೇಗೆ ಮತ್ತು ಯಾವಾಗ ಅದನ್ನ ಯೂಸ್ ಮಾಡ್ಬೇಕು ಇದೆಲ್ಲ ಹೇಳ್ಕೊಟ್ಟಿರ್ತಾರೆ. ಸೊ ಈ ಎಲ್ಲಾ ಮಾಹಿತಿಯನ್ನ ಒಂದೇ ಸರಿ ನಾವು ಒಂದನೇ ಕ್ಲಾಸಿಗೆ ಹಾಕಿದ ಮಕ್ಕಳಿಗೆ ಕೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಸೊ ಯಾವಾಗ್ಲೂ ಸಹ ನಿಮ್ಮ ಮಕ್ಕಳು ಒನ್ ಇಯರ್ ಸ್ವಲ್ಪ ಹಿಂದೆ ಹೋದ್ರೂ ಪರವಾಗಿಲ್ಲ, ಅವರಿಗೆ ಪ್ರಾಪರ್ ಒಂದು ಅಂದ್ರೆ ಶಿಕ್ಷಣದ ಯಾವ ಅವಶ್ಯಕತೆ ಇದೆ ಅದನ್ನ ನಿಜವಾಗ್ಲೂ ನಾವು ಕೊಡ್ಬೇಕಾಗತ್ತೆ. ಅವರ ವಯಸ್ಸಿಗೆ ಅನುಗುಣವಾಗಿ ನಾವು ತರಗತಿಗೆ ಹಾಕಿದ್ರೆ ಆ ತರಗತಿಯಲ್ಲಿ ಇರುವ ಅಷ್ಟೂ ವಿಷಯಗಳ ಎಲ್ಲಾ ಒಂದು ಅಂಶಗಳನ್ನ ಕಲಿಯೋದಕ್ಕೆ ಮಕ್ಕಳಿಗೆ ಜಾಸ್ತಿ ಒತ್ತಡ ಬೀಳುತ್ತೆ. ಇದರಿಂದ ಅವರಿಗೆ ಕಲಿಕಾ ಸಾಮರ್ಥ್ಯನೂ ಸಹ ಅವರಿಗೆ ಭಯ ಆಗ್ಬಿಡುತ್ತೆ. ಎಲ್ಲಾ ಮಕ್ಕಳು ಎಷ್ಟ್ ಚೆನ್ನಾಗ್ ಓದ್ತಾ ಇದ್ದಾರೆ, ನನ್ನ ನನ್ ಜೊತೆಗಿರೋ ಫ್ರೆಂಡ್ಸ್ ಎಷ್ಟ್ ಚೆನ್ನಾಗ್ ಬರೀತಾ ಇದ್ದಾರೆ, ನನಗ್ ಬರೆಯಕ್ ಆಗ್ತಿಲ್ಲ ಅಂತ ಒಂದು ಮಾನಸಿಕವಾಗಿ ನೋವು ಪಡ್ತಾರೆ. ಆಮೇಲೆ ಭಯ ಯಾವಾಗ್ಲೂ ಆವರಿಸಿರುತ್ತೆ ಅವ್ರಿಗೆ, ನನಗಿದು ಬರ್ತಾ ಇಲ್ಲ ಬರೆಯಕ್ಕೆ ಅಂತ. ಇದ್ರ ಜೊತೆಗೆ ಮಕ್ಕಳ ಜೊತೆಗೆ ಪೋಷಕರಿಗೂ ಸಹ ಎಲ್ಲಾ ಮಕ್ಕಳು ತುಂಬಾ ಚೆನ್ನಾಗ್ ಬರೀತಾ ಇದ್ದಾರೆ, rhymes ಹೇಳ್ತಾ ಇದ್ದಾರೆ, ಎಲ್ಲಾ ಅಕ್ಷರಗಳನ್ನ ಬರಿತಾ ಇದ್ದಾರೆ, ಆದ್ರೆ ನಮ್ಮ ಒಂದು ಮಕ್ಕಳು ಬರೀತಾ ಇಲ್ಲ ಅನ್ನುವ ಒಂದು ಒತ್ತಡನೂ ಸಹ ಪೋಷಕರ ಮೇಲೆ ಬೀಳುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಚಿಕ್ಕ ಅಂಶ ಇದು ಆ ಮಕ್ಕಳನ್ನ ಅವರಿಗೆ ವಯಸ್ಸಿಗೆ ಅನುಗುಣವಾಗಿ, ಆದ್ರೆ ಶಿಕ್ಷಣಕ್ಕೆ ಮೊದ್ಲಿಂದಾನೇ L K G, U K G, first standard ಯಾವ್ದು ಅವರಿಗೆ ಕರೆಕ್ಟಾಗಿ ಅಂದ್ರೆ ಸೂಟ್ ಆಗುತ್ತೋ, ಎಷ್ಟು ಅವ್ರಿಗೆ ತಿಳ್ಕೊಂಡಿ ತಿಳ್ಕೊಂಡಿದಾರೋ ಆ ಒಂದು ತರಗತಿಗೆ ಹಾಕಿ. ಆಗ ಕಲಿಸುವ ಟೀಚರ್ಸ್ಗೂ ಸಹ ಅದು ತುಂಬಾ ಅವ್ರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಮಕ್ಳಿಗೂ ಸಹ ತುಂಬಾ ಧೈರ್ಯದಿಂದ ಆಮೇಲೆ ಒತ್ತಡ ರಹಿತವಾಗಿ ಅವರು ಕಲಿಕೆಯನ್ನ ಮುಂದುವರಿಸ್ತಾರೆ. ಪೋಷಕರಿಗೂ ಸಹ ತುಂಬಾ ಒತ್ತಡ ಇರಲ್ಲ ಮಕ್ಕಳಿಗೆ ಕಲಿಸ್ಬೇಕಾದ್ರೆ. ಯಾಕಂದ್ರೆ ಎಲ್ಲ ಆ ತರಗತಿಯ ಎಲ್ಲಾ ಮಕ್ಕಳು ಸಹ ಒಂದೇ ರೀತಿಯಾಗಿ ಕಲಿಕೆಯಲ್ಲಿ ತೊಡಗಿರ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ಒಂದು ಆರು ಏಳು ತಿಂಗಳು ಆ ಮಕ್ಕಳಿಗೆ ಆ ಎಲ್ಲಾ ಬೇಸಿಕ್ಸ್ ಅನ್ನ ನಾವು ಮನೆಯಲ್ಲಿ ಹೇಳ್ಕೊಡ್ಬೇಕಾಗತ್ತೆ, ಬರೆಸ್ಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಬೇರೆ ಮಕ್ಳಿಗಿಂತ ಜಾಸ್ತಿ ಪ್ರಾಕ್ಟೀಸ್ ಈ ಮಕ್ಳಿಗೆ ಅವಶ್ಯಕತೆ ಇರುತ್ತೆ. ಯಾರಿಗೆ ಈ ಹಿಂದಿನ ತರಗತಿಯಲ್ಲಿ ಓದಿರಲ್ವೋ, ಒಂದೇ ಸರಿ ಎಲ್ ಕೆ ಜಿ ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕಿರ್ತೀವೋ ಅವರಿಗೆ ತುಂಬಾ ಸಮಯದವರೆಗೆ ಪ್ರಾಕ್ಟೀಸ್ ಅವಶ್ಯಕವಾಗಿ ಬೇಕಾಗಿರುತ್ತೆ ಬೇರೆ ಮಕ್ಕಳ ಜೊತೆಗೆ ಒಂದೇ ಸರಿ ಅವರು ಕಲಿಯಕ್ಕೆ. ಸೊ ಈ ಒಂದು ಅಂಶ ಹ್ಮ್ ಈ ಈ ಪ್ರಸ್ತುತ ಸಮಯದಲ್ಲಿ ತುಂಬಾ ಅವಶ್ಯಕತೆ ಅಂತ ನನಗನ್ಸ್ತು. ಸೊ ನಾನು ಈ ವಿಷಯದ ಬಗ್ಗೆ Share ಮಾಡಿದ್ದೀನಿ. ಮಕ್ಕಳ ವಯಸ್ಸಿನ ಅನುಗುಣವಾಗಿ ಅವರಿಗೆ ಯಾವ ಮಟ್ಟದ ಶಿಕ್ಷಣವನ್ನು ಬೇಕೋ ಆ ಒಂದು ತರಗತಿಯಲ್ಲೇ ಹಾಕಿ. ಆ ಒಂದು ವರ್ಷಗಳು ಜಾಸ್ತಿ ಇದೆ ಮಗುಗೆ, ಆ ಈಗಿಂದ ಈ ಒಂದು ವರ್ಷದಲ್ಲಿ ಆ ಯು ಕೆ ಜಿ ಇರ್ಬೇಕಾಗಿತ್ತು, ಫಸ್ಟ್ ಸ್ಟ್ಯಾಂಡರ್ಡ್ ಇರ್ಬೇಕಾಗಿತ್ತು ಅಂತ ಎಲ್ ಕೆ ಜಿ ಓದಿಸ್ತೇನೆ, nursery ಓದಿಸ್ತೇನೆ ಡೈರೆಕ್ಟಾಗಿ ಹಾಕಿದ್ರೆ ಮಗುವಿನ ಮೇಲೂ ಒತ್ತಡ, ಇದು ಪೋಷ ಪೋಷಕರ ಮೇಲೂ ಸಹ ಒತ್ತಡ ಬೀರುತ್ತೆ. ಕಲಿಸುವ ಟೀಚರ್ಸ್ಗೆ, ಗುರುಗಳಿಗೂ ಸಹ ತುಂಬಾ ಅನಾನುಕೂಲ ಉಂಟು ಮಾಡುತ್ತೆ. ಯಾಕಂದ್ರೆ ಮಗುಗೆ ಮುಂಚೆಯಿಂದನೂ ಎಲ್ಲಾ ವಿಷಯಗಳನ್ನು ಮತ್ತೆ ಅವ್ರು ಕಲಿಸಿ ಆಮೇಲೆ ಆ ಒಂದು ತರಗತಿಯಲ್ಲಿರುವ ಮಕ್ಕಳ ಜೊತೆಗೆ ಕಲಿಕೆಯನ್ನ ಮುಂದುವರಿಸ್ಬೇಕಾಗತ್ತೆ.
ಸೊ ಈ ಒಂದು ವಿಷಯ ತುಂಬಾ ಪ್ರಸ್ತುತ ಅಂತ ನನಗನ್ನಿಸ್ತು. ಈ ವಿಷಯವನ್ನ ನಿಮ್ ಜೊತೆಗೆ Share ಮಾಡಿದ್ದೀನಿ. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.